ವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾ ಡಾಕ್ಟರ್ ಮಾಧವ್ ಪ್ರಭು ಅಂತ. ಇತ್ತೀಚೆಗೆ ಚೀನಾ ದೇಶದಿಂದ ಒಂದು ಸುದ್ದಿ ಬಂದಿದೆ, ಅದರಿಂದ ನಮ್ಮ ಕಡೆ ಎಲ್ಲ ಆತಂಕ ನಡೆದಿದೆ. ಆ ಸುದ್ದಿ ಅಂದರೆ human metapneumo virus, H M P V ಅಂತ ನಾವು ಕರಿತೀವಿ ಅದನ್ನು. H M P V virus ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡಕ್ಕೆ ನಮ್ಮ ಈ ವಿಡಿಯೋ ನಮ್ಮ ನಾವು ರೆಕಾರ್ಡ್ ಮಾಡತ್ತೀವಿ. ಚಳಿಗಾಲನಲ್ಲಿ ಎಚ್ ಎಂ ಪಿ ತರಾನೇ ಬಹಳಷ್ಟು ವೈರಸ್ ಇಡೀ ದೇ ಇಡೀ ವಿಶ್ವನಲ್ಲಿ ಬರುತ್ತೆ. ಅದರಲ್ಲಿ ಇನ್ಫ್ಲೂಯೆನ್ಸಾ ಇರಲಿ, ಪ್ಯಾರಾ ಇನ್ಫ್ಲೂಯೆನ್ಸಾ ಇರಲಿ, ರೈನೋ ವೈರಸ್ ಇರಲಿ, ಅಡಿನೋ ವೈರಸ್ ಇರಲಿ, ಕೋವಿಡ್ ವೈರಸ್ ಇರಲಿ, ಇವೆಲ್ಲ ವೈರಸ್ಗಳು ಚಳಿಗಾಲದಲ್ಲಿ ಹೆಚ್ಚಿಗೆ ಆಗುತ್ತೆ. ಒಂದು ವರ್ಷನಿಂದ ಐದು ವರ್ಷ ಹಾಗೂ ಐದು ವರ್ಷದಿಂದ ಹತ್ತು ವರ್ಷದ ಮಕ್ಕಳಿಗೆ ಇದು ಸ್ವಲ್ಪ ಹೆಚ್ಚಿಗೆ ಆಗುತ್ತೆ. ನೀವು ನೋಡಿರಬಹುದು, ನಾವು ಸಣ್ಣವರಿದ್ದಾಗ, ನಾ ಸಣ್ಣವಿದ್ದಾಗ, ನೀವೆಲ್ಲರೂ ಸಣ್ಣವರಿದ್ದಾಗ ನಮಗೂ ಪದೇ ಪದೇ ಕೆಮ್ಮ, ನೆಗಡಿ ಆಗೋದು, ಜ್ವರ ಬರೋದು ಇಂಥದ್ದು ಆಗ್ತಿತ್ತು. ಇದೇ ಥರ ಡಿಸೀಸಸ್ ಎಲ್ಲ ವೈರಲ್ ಡಿಸೀಸ್ನಲ್ಲಿ ಬರುತ್ತೆ. ಇದೇ ನಾವು ವಿಂಟರ್ನಲ್ಲಿ ಹೆಚ್ಚಿಗೆ ಆಗೋ ವೈರಲ್ ಡಿಸೀಸಸ್ ಇದಾವೆ. ಇದರಲ್ಲಿ ಒಂದಂದ್ರೆ H M P V. H M P V H M P V virus ಲಕ್ಷಣಗಳು ಏನಂದ್ರೆ ಚಳಿ ಬರೋದು, ಥಂಡಿ ಬರೋದು, ಬೆವರು ಬರೋದು, ಜ್ವರ ಬಂದು ಶೀನ ನೆಗಡಿ ಬರೋದು, ಕಫ ಬರೋದು. ಸಾಧಾರಣವಾಗಿ ಇವು ಅಷ್ಟೇ ಲಕ್ಷಣಗಳು ಕಾಣುತ್ತವೆ. ಇದಲ್ಲದೆ ಕೆಲವರಲ್ಲಿ, ಬಹಳ ಕೆಲವರಲ್ಲಿ ಅಸ್ಥಮಾ ಯಾರಿಗಿರುತ್ತೆ, ಸಿ ಒ ಪಿ ಡಿ ಇರುತ್ತೆ. ಸಿ ಒ ಪಿ ಡಿ ಅಂದ್ರೆ ದಮ್ಮ ಇರುತ್ತೆ. ಇಲ್ಲಾಂದ್ರೆ ಕೆಲವರಲ್ಲಿ ಇಮ್ಯುನೋ ಕಾಂಪ್ರಮೈಸ್ಡ್ ಅಂದ್ರೆ ಪ್ರತಿಕಾರ ಶಕ್ತಿ ಕಡಿಮೆ ಇರುತ್ತೆ, ಎಚ್ ಐ ವಿ ಇರಲಿ, ಡಯಾಬಿಟೀಸ್ ಇರಲಿ, ಇವರಲ್ಲಿ ಸ್ವಲ್ಪ ತೀವ್ರತೆ ಹೆಚ್ಚಿಗೆ ಆಗಬಹುದು. ಅಂದ್ರೆ ಸ್ವಲ್ಪ ಉಸಿರಾಡಕ್ಕೆ ತೊಂದರೆ ಆಗಬಹುದು. ಅದಲ್ಲದೆ ಎದೆಯಲ್ಲಿ ಸ್ವಲ್ಪ ಸೊಯ್ ಸೊಯ್ ಧ್ವನಿ ಬರೋದು ಆಗಬಹುದು. ಇವೆಲ್ಲ ಸೀರಿಯಸ್ ಡಿಸಾರ್ಡರ್ದು ಲಕ್ಷಣಗಳು. ಹಿಂಗೆ ಸೊಯ್ ಸೊಯ್ ಬರೋದಾಗಿದ್ರೆ, ಉಸಿರಾಡಕ್ಕೆ ತೊಂದರೆ ಆಗಿದ್ರೆ ನೀವು ಡಾಕ್ಟರ್ ತಕ್ಷಣವೇ ಡಾಕ್ಟರ್ ಕಡೆ ಹೋಗಿ ಅಡ್ಮಿಷನ್ ತಗೋಬೇಕಾಗುತ್ತೆ. ಇವರಲ್ಲಿ ವೆಂಟಿಲೇಟರ್ ಹಾಕಬೇಕಾಗುತ್ತೆ. ಬಾಕಿ ಸೀನಾ ನೆಗಡಿ ಇರಲಿ, ಜ್ವರ ಇರಲಿ, ಮೈಕೈ ನೋಸೋದಿರಲಿ, ಇದ್ರ ಸಲುವಾಗಿ ಬಹಳಷ್ಟು ಗಾಬರಿ ಆಗೋ ಜರೂರತ್ ಇಲ್ಲ. ಒಂದು ವಾರನಲ್ಲಿ ಇದೆಲ್ಲ ತನ್ನಿಂತಾನೇ ಕಡಿಮೆ ಆಗುತ್ತೆ. ಎಲ್ಲ ವೈರಸ್ ಡಿಸೀಸಸ್ ಹೆಂಗಿರುತ್ತೆ ಅದೇ ಆ ಥರನೇ ಇದ್ರ ಬಗ್ಗೆ ಆತಂಕ ಪಡೆಯೋದು ಜರೂರತ್ ಇಲ್ಲ. ಒಂದು ವಾರದಲ್ಲಿ ಇವೆಲ್ಲ ಕಡಿಮೆ ಆಗಿ ಪೇಷಂಟ್ ನಾರ್ಮಲ್ ಆಗ್ತಾರೆ. ಈಗ ಇದು ರೋಗ ಹೆಂಗ್ ಹರಡುತ್ತೆ ಅಂತ ಕೇಳಿದ್ರೆ, ನಾವು ಕೆಮ್ತೀವಿ, ಶೀನಾ ನೆಗಡಿ ಆಗಿರುತ್ತೆ. ಅವಾಗ ನಾವು ಕೆಮ್ಮುವಾಗ ನಮ್ಮಲ್ಲಿ ದ್ರವ್ಯ ಏನಿರುತ್ತೆ ಅದು ಸ್ವಲ್ಪ ದೂರ ಹೋಗ್ಬಹುದು. ಕೋವಿಡ್ ತರಾನೇ ಆ ದ್ರವ್ಯ ನಾವು ನಮ್ಮ ಮೂಗ್ನಾಗ ಹೋಗಿದ್ರೆ ನಾವು ಉಸಿರಾಡುವಾಗ ಅದನ್ನ ಒಳಗೆ ತಗೊಂಡ್ರೆ ಇದು ರೋಗಿಯಿಂದ ನಮ್ಗೆ ಹರಡಬಹುದು. ಇನ್ನೊಂದು ನಿರ್ಜೀವ ವಸ್ತು ಏನಿರುತ್ತೆ ಅಲ್ಲ, ಅಂದ್ರೆ ಕೋ ಅದಕ್ಕೆ ನಾವು ಫೋಮೈಟ್ಸ್ ಅಂತ ಹೇಳ್ತೀವಿ. ಡೋರ್ಗಳದ್ದು ನಾಬ್ಸ್ ಇರಬಹುದು, ರೇಲಿಂಗ್ ಇರಬಹುದು. ಇಂಥವು ನಿರ್ಜೀವ ವಸ್ತುಗಳಲ್ಲಿ ಪೇಷಂಟ್ ಯಾವಾಗ ನಮ್ ತಮ್ಮ ಮೂಗ ಮುಟ್ಟಿ ಆ ವಸ್ತುಗಳನ್ನ ಮುಟ್ಟುತ್ತಾರೆ. ಇನ್ನೊಬ್ಬ ಪ- ಆ, ವ್ಯಕ್ತಿ ಅದನ್ನ ಮುಟ್ಟಿ ಮೂಗ್ನಿ ಮೂಗಿ ಕೈ ತಗೊಂಡು ಹೋಗಿದ್ರೆ ಆ ವೈರಸ್ ಆ ಮೂಗ್ನಾಗ ಹೋಗಿ ಆ, ಹರಡಬಹುದು. ಇವು ಎರಡೇ ರೂಟ್ ಇದಾವ. ಇದನ್ನ ಬಿಟ್ಟು ಬಾಕಿ ಯಾವುದು ಸಂಭಾವನೆ ಇಲ್ಲ. ಈಗ ಸದ್ಯಕ್ಕೆ ಬ್ಯಾಂಗ್ಳೂರ್ನಲ್ಲಿ ಎರಡು ಪೇಷಂಟ್ ಕಂಡು ಬಂದಿದೆ. ಅವ್ರು ಯಾವಾಗೂ ಚೀನಾಗ ಹೋಗಿಲ್ಲ, ಅವ್ರ ಕಾಂಟ್ಯಾಕ್ಟ್ ಯಾವಾಗೂ ಚೀನಾದಿಂದ ಬಂದಿದ್ದ ಪೇಷಂಟ್ ಜೊತೆ ಆಗಿಲ್ಲ. ಅಂದ್ರೆ ಅದು ಇಲ್ಲಿಂದನೇ ಇದೆ. ಈ ವೈರಸ್ ನಮ್ಮಲ್ಲಿ ಏನು ಹೊಸದಿಲ್ಲ. ಎರಡ್ ಸಾವಿರ ಒಂದಿಂದ ಈ ವೈರಸ್ ಇಲ್ಲಿ ಹರಡ್ತಾ ಇದೆ. ಚಳಿಗಾಲದಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗುತ್ತೆ. ಲಕಿಲಿ ಸಂಕ್ರಾಂತಿ ಬಂದಿದೆ. ಸಂಕ್ರಾಂತಿ ಕೆ- ಆದ ನಂತರ ಸ್ವಲ್ಪ ಚಳಿಗಾಲ ಕಡಿಮೆ ಆಗಿ ಬಿಸಿಲು ಹೆಚ್ಚಿಗೆ ಆಗುತ್ತೆ. ಅವಾಗ ಈ ವೈರಸ್ ತನ್ನಿಂತಾನೇ ಕಡಿಮೆ ಆಗ್ಬೋದು. ಆ, ಈ ವೈರಸ್ ಬಂದಾಗಿಂದ ಆ, ಸದ್ಯಗೆ ಲಾಕ್ಡೌನ್ ಆಗೋದು, ಬಹಳ ಜೋರಾಗಿ ಹರಡೋದು. ನೋಡಿ, ಕೋವಿಡ್ನಲ್ಲಿ ಬಹಳ ಜೋರಾಗಿದ್ದ ಹರಡುತ್ತೆ. ಆದರೆ ಈ H H M P V ಏನಿದೆ, ಆ ಜೋರು ಹರಡೋದಿಲ್ಲ. ಅದ್ರದ್ದು ಪೆಟ್ ನಾವೇನು ಸ್ಪ್ರೆಡ್ ಅಂತ ಹೇಳ್ತೀವಿ, ಆ ಸ್ಪ್ರೆಡ್ ಅಷ್ಟು ಆಗೋದು ಸಂಭವ ಬಹಳ ಕಡಿಮೆ ಇದೆ. ಅದಕ್ಕೆ ದಯವಿಟ್ಟು ಹೆದರಬೇಡಿ. ಯಾವ ಥರದ ಹಾನಿಗಳು ಆಗುವಂತಹ ಪರಿಸ್ಥಿತಿ ಸದ್ಯಗಂತೂ ನಮ್ಗೆ ಅನ್ಸೋದಿಲ್ಲ. ಲಾಕ್ಡೌನ್ ಆಗೋ ಪರಿಸ್ಥಿತಿ ಬಂದಿಲ್ಲ, ಬರು ಬರುವುದೂ ಇಲ್ಲ. ನೀವು ನಿಮ್ ಜ್ವರ ಇದ್ರೆ, ಥಂಡಿ ಜ್ವರ ಇದ್ರೆ ಡಾಕ್ಟರ್ ಕಡೆ ಹೋಗಿ ಔಷಧವನ್ನು ತಗೋಬೇಕು. ಅದಲ್ಲದೆ ಉಸಿರಾಡೋ ತೊಂದರೆ ಆಗಿದ್ರೆ, ಸೊಯ್ ಸೊಯ್ ಎದೆಯಲ್ಲಿ ಆಗಿದ್ರೆ ಹೋಗಿ ಅಡ್ಮಿಷನ್ ಮಾಡಬೇಕಾಗುತ್ತೆ. ಇದನ್ ಬಿಟ್ಟು ಬಾಕಿ ಏನೂ ತ್ರಾಸ ನಿಮ್ಗೆ ಆಗೋದಿಲ್ಲ. H M P V is a very ನಮ್ ಟೆಸ್ಟ್ ಮಾಡಿದ್ರೆ almost ninety percent of the patients in India have antibodies against H M P V. ಅಂದ್ರೆ ನಮ್ ಎಲ್ಲರಿಗೆ ಯಾವಾಗಾದ್ರೂ ಅದು ಎಚ್ ಎಂ ಪಿ ವಿ ಆಗ್ ಹೋಗಿದೆ ಆಲ್ರೆಡಿ. ನಾವು ಆ ಡಿಸೀಸ್ ಅನ್ನು ತಗೊಂಡು ನಾವು ಅದರಿಂದ ಹೊರಗೆ ಬಂದಿದ್ದೀವಿ. ಅದು ಪ್ರತಿ ಸಲ ಚಳಿಗಾಲದಲ್ಲಿ ಈ ವೈರಸ್ ಬರುತ್ತೆ, ಬಂದ್ ಹೋಗುತ್ತೆ, ನಿಮ್ಗೆ ಏನೂ ಹಾನಿ ಆಗೋದಿಲ್ಲ. ದಯವಿಟ್ಟು ಹೆದರಬೇಡಿ. ಯಾವ ಥರದ್ದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಏನಿರುತ್ತೆ ಅದನ್ನ ನಂಬೇಡಿ. W H O, C D C ಇಂಥ ಟ್ರಸ್ಟೆಡ್ ವೆಬ್ಸೈಟ್ಸ್ ಅನ್ನ ನಂಬಿ. ಆ, ನೀವು ಅವರಲ್ಲಿ ಏನಾದರೂ ನಿಮ್ಗೆ ಆ, ಚಿಂತೆ ಇದ್ರೆ ಅವ್ರು ಹೇಳ್ತಾರೆ, ಅದ್ರ ಪ್ರಕಾರ ನೀವು ನಡೆಸಬೇಕು. ಈ ವಿಷ- ವಿಷಯದಲ್ಲಿ ಎಚ್ ಎಂ ಪಿ ವಿ ತರನೇ ಇನ್ಫ್ಲೂಯೆನ್ಸಾ ಆಗಬಹುದು, ನ್ಯೂಮೋಕಾಕಲ್ ಡಿಸೀಸ್ ಆಗಬಹುದು, ಆರ್ ಎಸ್ ವಿ ಆಗಬಹುದು, ಅಡಿನೋ ವೈರಸ್, ರೈನೋ ವೈರಸ್ ಆಗಬಹುದು. ಇದು ಸಣ್ಣ ಮಕ್ಕಳಲ್ಲಿ ಹೆಚ್ಚಿಗೆ ಇರುತ್ತೆ. ಇದಕ್ಕೆ ಬಹಳಷ್ಟು ಸಲ ಆ, ನಮ್ಮ ಕಡೆ ವ್ಯಾಕ್ಸಿನ್ಸ್ ಇದಾವ. ಆ ಬೇರೆ ವೈರಸ್ ಸಲುವಾಗಿ ನೀವು ವ್ಯಾಕ್ಸಿನ್ ತಗೊಂಡು ಅದು ಆಗು ಸಂಕ್ರಮಣ ಆಗೋದು ಚಾನ್ಸಸ್ ಅನ್ನ ಕಡಿಮೆ ಮಾಡಬಹುದು. ಆ, ಆಮೇಲೆ ಎಚ್ ಪಿ ವಿ ಬಗ್ಗೆ ನಾವು ನೀವು ಬಹಳ ವಿಚಾರ ಮಾಡಬೇಡ್ರಿ. ಅಂಥದ್ದೇನು ಹಾನಿ ನಿಮ್ಗೆ ಆಗೋದಿಲ್ಲ. ಈ ಭರವಸೆಯನ್ನೇ ನಾವು ಕೊಡ್ತೀವಿ. ನಾವು ರೆಡಿ ಇದ್ದೀವಿ. ಡಾಕ್ಟರ್ಸ್ ಕಡೆ ನಮ್ದು ಬಹಳಷ್ಟು ನಾವು ಈ ಥರ ಪೇಷಂಟ್ ನೋಡಿದ್ದೀವಿ. We are ready to deal with H P M V so H M P V. So please don't worry, lockdown ಆಗೋದಿಲ್ಲ, ನಿಮ್ಗೆ ಯಾವ ಥರದ್ದು ಹಾನಿ ಆಗಂಗಿಲ್ಲ. ಇದು ನಮ್ ಗ್ಯಾರಂಟಿ. Thank you.